ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. Welcome to everyone. In this video we will learn about anuswara padagalu. ಅನುಸ್ವಾರ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕಂದಕ. ಇಲ್ಲಿ ಕದಕ ಅಂತ ನಾವು ಹೇಳಿಲ್ಲ, ಕಂದಕ ಅಂತ ಹೇಳಿರೋದು. ಸೊ ನ ಸೌಂಡು, ಕಾದ್ಮೇಲೆ ನ ಸೌಂಡ್ ಬರುತ್ತೆ, ಅಲ್ಲಿ ಅನುಸ್ವಾರನ ಬರಿಬೇಕು. KANDAKA ಕಂದಕ. ನೆಕ್ಸ್ಟ್ ಬಂಧನ. ಬ ಅನುಸ್ವಾರ ಮಹಾಪ್ರಾಣ ಧ ನ, BANDHANA ಬಂಧನ. ನೆಕ್ಸ್ಟ್ ಪ್ರಾರಂಭ. ಪ ಇಲ್ಲಿ ಪ ರಾವತ್ತು ರ ಅನುಸ್ವಾರ ಭ, ಪ್ರಾರಂಭ. PRA ಪ್ರಾ, RA ರ, ಅನುಸ್ವಾರಕ್ಕೆ ಮು ಸೌಂಡ್, ಸೊ BHA ಪ್ರಾರಂಭ. ನೆಕ್ಸ್ಟ್ ನನ್ನಿಂದ. ನ ನೀಗೆ ನಾವತ್ತು ಅನುಸ್ವಾರ ಧ, ನನ್ನಿಂದ. ಇಲ್ಲಿ ಎರಡನೇ ನೀ ಅಕ್ಷರನ ಒತ್ತಿ ಹೇಳಿದೀವಿ, ಹಾಗಾಗಿ ನೀಗೆ ನಾವತ್ತು ಅನುಸ್ವಾರ ಮಹಾಪ್ರಾಣ ಧ. NANNI ಅನುಸ್ವಾರಕ್ಕೆ ನ ಸೌಂಡ್ NDHA ಧ, ನನ್ನಿಂದ. ನೆಕ್ಸ್ಟ್ ಸುಗಂಧ. ಸಾಕೊಂಬು ಸು ಗ ಅನುಸ್ವಾರ ಧ, ಸುಗಂಧ. SUGANDHA ಸುಗಂಧ. ನೆಕ್ಸ್ಟ್ ಪ್ರಬಂಧ. ಪ್ರ ಬ ಅನುಸ್ವಾರ ಧ, ಪ್ರಬಂಧ. PRABANDHA ಪ್ರಬಂಧ. ನೆಕ್ಸ್ಟ್ ಸುಂದರ. ಸಾಕೊಂಬು ಸು ಅನುಸ್ವಾರ ದ ರ, ಸು ಆದಮೇಲೆ ಇನ್ನು ಸೌಂಡ್ ಬಂದಿದೆ, ಹಾಗಾಗಿ ಅಲ್ಲಿ ಅನುಸ್ವಾರನ ಬರಿಬೇಕು. SUNDARA Sundara. Next ಕಂಬನಿ. ಕ ಅನುಸ್ವಾರ ಬ ನಿ, ಕಂಬನಿ. KAMBANI ಕಂಬನಿ. ನೆಕ್ಸ್ಟ್ ಸಂಪಿಗೆ. ಸ ಅನುಸ್ವಾರ ಪಾಗುಡಿಸು ಪಿ ಗೆ, ಸಂಪಿಗೆ. ಈ ಕಂಬನಿ ಮತ್ತು ಸಂಪಿಗೆ ಇಲ್ಲಿ ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ. ಇಲ್ಲೆಲ್ಲ ನ ಸೌಂಡ್ ಬಂದರೆ ಈ ಎರಡು ಪದಗಳಲ್ಲಿ ಮ ಸೌಂಡ್ ಬಂದಿದೆ. ಸೊ SAMPIGE, ಸಂಪಿಗೆ. ನೆಕ್ಸ್ಟ್ ಪಂಜರ. ಪ ಅನುಸ್ವಾರ ಜ ರ, PANJARA, ಪಂಜರ. ನೆಕ್ಸ್ಟ್ ಅಂಬರ. ಅ ಅನುಸ್ವಾರ ಬ ರ. ಇಲ್ಲೂ ಕೂಡ ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ, ಹಾಗಾಗಿ MBARA, Ambara. Next ಚಿಂತನೆ. ಚಾಗುಡಿಸು ಚಿ ಅನುಸ್ವಾರ ತ ನೆ, CHINTANE, ಚಿಂತನೆ. ನೆಕ್ಸ್ಟ್ ಸಂಬಂಧ. ಸ ಅನುಸ್ವಾರ ಬ ಅನುಸ್ವಾರ ಧ. ಇಲ್ಲಿ ಈ ಪದದ ವಿಶೇಷತೆ ಏನಂದರೆ ಒಂದೇ ಪದದಲ್ಲಿ ಎರಡು ಅನುಸ್ವಾರಗಳಿದೆ. ಹಾಗೆ ಸ ಆದಮೇಲೆ ಬರೋ ಅನುಸ್ವಾರಕ್ಕೆ ಮ ಸೌಂಡ್ ಬಂದರೆ ಬ ಆದಮೇಲೆ ಬರೋ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ. SAMBANDHA, ಸಂಬಂಧ. ನೆಕ್ಸ್ಟ್ ಮಂಪರು. ಮ ಅನುಸ್ವಾರ ಪ ರು. ಇಲ್ಲೂ ಕೂಡ ಮ ಆದಮೇಲೆ ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ. MAMPARU, ಮಂಪರು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ನೆಕ್ಸ್ಟ್ ಕಂಪನ. ಕ ಅನುಸ್ವಾರ ಪ ನ, KAMPANA, ಕಂಪನ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದಷ್ಟು ಅನುಸ್ವಾರ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಂಡ್ವಿ. ಮತ್ತೊಂದು ಸರಿ ಓದೋಣ. ಕಂದಕ, ನೀವು ನನ್ನ ಜೊತೆ ಓದಬೇಕು. ಬಂಧನ, ಪ್ರಾರಂಭ, ನನ್ನಿಂದ, ಸುಗಂಧ, ಪ್ರಬಂಧ, ಸುಂದರ, ಕಂಬನಿ, ಸಂಪಿಗೆ, ಪಂಜರ, ಅಂಬರ, ಚಿಂತನೆ, ಸಂಬಂಧ, ಮಂಪರು, ಕಂಪನ.